N V Patashale YouTube ಚಾನಲ್ಗೆ ಸ್ವಾಗತ. ಟಿ ಇ ಟಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಿಸಿದ ಹಾಗೆ ಕೆಲ ಪ್ರಶ್ನೆಗಳನ್ನು ಇಲ್ಲಿ ವಿವರಿಸಲಾಗಿದೆ. ತಮಗೆ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ವಿಡಿಯೋವನ್ನು ಆರಂಭಿಸೋಣ ಬನ್ನಿ. ಮಧ್ಯಯುಗದ ಭಾರತವನ್ನು ಆಳಿದ ಪ್ರಪ್ರಥಮ ಮಹಿಳೆ ಯಾರು? Option A Rani Padmini, option B Jhansi Rani Lakshmibai, option C Razia Sultana, option D Begum Hazrat Mahal. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ರಜಿಯಾ ಸುಲ್ತಾನ. ಮಧ್ಯಯುಗದ ಭಾರತವನ್ನು ಆಳಿದ ಪ್ರಪ್ರಥಮ ಮಹಿಳೆ ಯಾರು ಅಂತಂದರೆ ರಜಿಯಾ ಸುಲ್ತಾನ. ಇವಳು ಗುಲಾಮಿ ಸಂತತಿಯ ಪ್ರಮುಖ ಅರಸ ಆಗಿರುವಂತಹ ಇಲ್ತಮಶನ ಮಗಳಾಗಿರುತ್ತಾಳೆ. ಇವಳ ಕಾಲಾವಧಿ ಸಾಮಾನ್ಯ ಶಕ ವರ್ಷ ಹನ್ನೆರಡು ನೂರ ಮೂವತ್ತಾರರಿಂದ ಹನ್ನೆರಡು ನೂರ ನಲವತ್ತು. ಕರ್ನಾಟಕದ ಅತ್ಯಂತ ಆಳವಾದ ಚಿನ್ನದ ಗಣಿ? Option A Champion Reef, option B Nandidurga, option C Urigam, option D Mysuru ಗಣಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಚಾಂಪಿಯನ್ ರೀಫ್. ನಮ್ಮ ರಾಜ್ಯದಲ್ಲಿ ಪ್ರಾಚೀನ ಕಾಲದಿಂದಲೂ ಕೂಡ ಗಣಿಗಾರಿಕೆ ನಡೀತಾ ಬಂದಿದೆ. ಆದರೆ ಹದಿನೆಂಟುನೂರ ಎಂಬತ್ತರಲ್ಲಿ ಜಾನ್ ಟೇಲರ್ ಎಂಬಾತನು ಅತಿ ದೊಡ್ಡ ಪ್ರಮಾಣದಲ್ಲಿ ಗಣಿಗಾರಿಕೆಯನ್ನು ಆರಂಭ ಮಾಡ್ತಾರೆ. ಅದನ್ನು ಕೆ ಜಿ ಎಫ್ ಅಂತ ಕರೆಯಲಾಗುತ್ತೆ. ಈ ಕೆ ಜಿ ಎಫ್ನಲ್ಲಿ ಅಂದರೆ ಕೋಲಾರದಲ್ಲಿ ಪ್ರಮುಖವಾಗಿ ನಾವು ನಾಲ್ಕು ಗಣಿಗಳನ್ನ ಕಾಣ್ತೀವಿ. ಅವು ಯಾವುವು ಅಂತಂದರೆ ಚಾಂಪಿಯನ್ ರೀಫ್, ನಂದಿದುರ್ಗ, ಉರಿಗಾಮ್ ಮತ್ತು ಮೈಸೂರು ಗಣಿ ಅಂತ. ಈ ನಾಲ್ಕರಲ್ಲಿ ಅತಿ ಅತ್ಯಂತ ಆಳವಾದ ಗಣಿ ಯಾವುದು ಅಂತಂದರೆ ಅದು ಚಾಂಪಿಯನ್ ರೀಫ್. ಅದು ಸುಮಾರು ಮೂರು ಸಾವಿರದ ಎರಡುನೂರ ಹದಿನೇಳು ಮೀಟರ್ ಆಳವಾಗಿದೆ. ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಜಾರಿಗೊಳಿಸಲು ರಾಷ್ಟ್ರಪತಿಯವರಿಗೆ ಅಧಿಕಾರ ನೀಡುವ ಸಂವಿಧಾನದ ವಿಧಿ? ಆಪ್ಷನ್ ಎ ಮುನ್ನೂರ ಐವತ್ತೆರಡನೇ ವಿಧಿ, ಆಪ್ಷನ್ ಬಿ ಮುನ್ನೂರ ಐವತ್ತಾರನೇ ವಿಧಿ, ಆಪ್ಷನ್ ಸಿ ಮುನ್ನೂರ ಅರವತ್ತನೇ ವಿಧಿ, ಆಪ್ಷನ್ ಡಿ ಮುನ್ನೂರ ಎಪ್ಪತ್ತೊಂದನೇ ವಿಧಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಮುನ್ನೂರ ಐವತ್ತೆರಡನೇ ವಿಧಿ. ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ರಾಷ್ಟ್ರಪತಿಯವರು ಮುನ್ನೂರ ಐವತ್ತೆರಡನೇ ವಿಧಿಯ ಅನ್ವಯ ಜಾರಿಗೊಳಿಸಬಹುದು. ನಾವು ಮೂರು ರೀತಿಯ ತುರ್ತು ಪರಿಸ್ಥಿತಿಯನ್ನು ನಾವಿಲ್ಲಿ ಕಾಣ್ತೀವಿ. ಮೊದಲನೆಯದು ರಾಷ್ಟ್ರೀಯ ತುರ್ತು ಪರಿಸ್ಥಿತಿ. ಇದನ್ನು ಮುನ್ನೂರ ಐವತ್ತೆರಡನೇ ವಿಧಿ ಅನ್ವಯ ಜಾರಿ ಮಾಡಲಾಗುತ್ತೆ. ದೇಶದಲ್ಲಿ ಏನಾದರೂ ಆಂತರಿಕ ಗಲಭೆ ಉಂಟಾದಾಗ ಅಥವಾ ಯುದ್ಧಗಳಾದಾಗ ಇದನ್ನು ಜಾರಿ ಮಾಡಲಾಗುತ್ತೆ. ಎರಡನೆಯದು ರಾಜ್ಯ ತುರ್ತು ಪರಿಸ್ಥಿತಿ. ಮುನ್ನೂರ ಐವತ್ತಾರನೇ ವಿಧಿ ಅನ್ವಯ ಇದನ್ನು ಜಾರಿ ಮಾಡಲಾಗುತ್ತೆ.
ಮೂರನೆಯದು ಹಣಕಾಸು ತುರ್ತು ಪರಿಸ್ಥಿತಿ. ಮುನ್ನೂರ ಅರವತ್ತನೇ ವಿಧಿ ಪ್ರಕಾರ ಇದನ್ನು ಜಾರಿ ಮಾಡಲಾಗುತ್ತೆ. ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಇಲ್ಲಿವರೆಗೆ ಒಟ್ಟು ಮೂರು ಬಾರಿ, ಅಂದರೆ ಹತ್ತೊಂಬತ್ತು ನೂರ ಅರವತ್ತೆರಡು, ಹತ್ತೊಂಬತ್ತು ನೂರ ಎಪ್ಪತ್ತೊಂದು ಮತ್ತು ಎಪ್ಪತ್ತೈದರಲ್ಲಿ ಜಾರಿ ಮಾಡಲಾಗಿದೆ. ಭಾರತದ ಪುನರುಜ್ಜೀವನದ ಪಿತಾಮಹ? Option A Rajaram Mohan Roy, option B Swami Dayananda Saraswati, option C Jyotiba Phule, option D Swami Vivekananda. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ರಾಜಾರಾಮ್ ಮೋಹನ್ ರಾಯ್. ರವೀಂದ್ರನಾಥ್ ಟ್ಯಾಗೋರ್ ಅವರು ಮೊದಲ ಬಾರಿಗೆ ರಾಜಾರಾಮ್ ಮೋಹನ್ ರಾಯ್ ಅವರನ್ನು ಭಾರತದ ಪುನರುಜ್ಜೀವನದ ಪಿತಾಮಹ ಎಂದು ಕರೆಯುತ್ತಾರೆ. ರಾಜಾರಾಮ್ ಮೋಹನ್ ರಾಯ್ ಇವರು ಹದಿನೆಂಟುನೂರ ಇಪ್ಪತ್ತೊಂಬತ್ತರಲ್ಲಿ ಲಾರ್ಡ್ ವಿಲಿಯಂ ಬೆಂಟಿಂಕ್ನ ನೇತೃತ್ವದಲ್ಲಿ ಸತಿ ಪದ್ಧತಿಯನ್ನು ನಿಷೇಧ ಮಾಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತಾರೆ. ಕೊಟ್ಟಿರುವ ಘಟನೆಗಳ ಸರಿಯಾದ ಕಾಲಾನುಕ್ರಮ: ಎ ಭಾರತದಲ್ಲಿ ಮೊಘಲ್ ಸಾಮ್ರಾಜ್ಯದ ಸ್ಥಾಪನೆ, ಬಿ ಕಾನ್ಸ್ಟಾಂಟಿನೋಪಲನ್ನು ಟರ್ಕರು ವಶಪಡಿಸಿಕೊಂಡಿದ್ದು, ಸಿ ರಕ್ಕಸತಂಗಡಿ ಕದನ, ಡಿ ಭಾರತಕ್ಕೆ ಹೊಸ ಜಲಮಾರ್ಗವನ್ನು ವಾಸ್ಕೋಡಿಗಾಮ ಕಂಡುಹಿಡಿದನು. ಈ ಪ್ರಶ್ನೆಯ ಸರಿಯಾದ ಉತ್ತರ ಬಿ ಡಿ ಎ ಸಿ ಆಗುತ್ತೆ. ಹದಿನಾಲ್ಕುನೂರ ಐವತ್ತ್ಮೂರರಲ್ಲಿ ಟರ್ಕರು ಕಾನ್ಸ್ಟಂಟಿನೋಪಲನ್ನು ತಮ್ಮ ವಶಕ್ಕೆ ತೆಗೆದುಕೊಳ್ತಾರೆ. ನಂತರ ಹದಿನಾಲ್ಕುನೂರ ತೊಂಬತ್ತೆಂಟರಲ್ಲಿ ವಾಸ್ಕೋಡಿಗಾಮನು ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಕಂಡುಹಿಡಿಯುತ್ತಾನೆ. ಹದಿನೈದು ನೂರ ಇಪ್ಪತ್ತಾರರಲ್ಲಿ ಭಾರತದಲ್ಲಿ ಮೊಘಲ ಸಾಮ್ರಾಜ್ಯದ ಸ್ಥಾಪನೆಯಾಗುತ್ತೆ. ಹದಿನೈದು ನೂರ ಅರವತ್ತೈದರಲ್ಲಿ ರಕ್ಕಸತಂಗಡಿ ಕದನ ನಡೆಯುತ್ತೆ. ಆದ್ದರಿಂದ ಈ ಪ್ರಶ್ನೆಯ ಸರಿಯಾದ ಉತ್ತರ ಬಿ ಡಿ ಎ ಸಿ ಆಗಿದೆ. ಮೊದಲೆರಡು ಪದಗಳಿಗಿರುವ ಸಂಬಂಧವನ್ನು ಗುರುತಿಸಿ ಮತ್ತು ಮೂರನೇ ಪದಕ್ಕೆ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಮಂಗಳೂರು ಒಪ್ಪಂದ, ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಡ್ಯಾಶ್. ಆಪ್ಷನ್ ಎ ಮದ್ರಾಸ್ ಒಪ್ಪಂದ, ಆಪ್ಷನ್ ಬಿ ಶ್ರೀರಂಗಪಟ್ಟಣ ಒಪ್ಪಂದ, ಆಪ್ಷನ್ ಸಿ ಸಾಲ್ಬಾಯ್ ಒಪ್ಪಂದ, ಆಪ್ಷನ್ ಡಿ ಬೆಸ್ಸಿನ್ ಒಪ್ಪಂದ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಶ್ರೀರಂಗಪಟ್ಟಣ ಒಪ್ಪಂದ. ಇಲ್ಲಿ ಮುಖ್ಯವಾಗಿ ನಾಲ್ಕು ಆಂಗ್ಲೋ ಮೈಸೂರು ಯುದ್ಧಗಳು ನಡೆಯುತ್ತವೆ. ಮೊದಲನೇ ಆಂಗ್ಲೋ ಮೈಸೂರು ಯುದ್ಧವು ಹದಿನೇಳುನೂರ ಅರವತ್ತೇಳರಿಂದ ಹದಿನೇಳುನೂರ ಅರವತ್ತೊಂಬತ್ತರವರೆಗೆ ನಡೆಯುತ್ತದೆ. ಈ ಯುದ್ಧವು ಮದ್ರಾಸ್ ಒಪ್ಪಂದದೊಂದಿಗೆ ಕೊನೆಯಾಗುತ್ತದೆ. ಎರಡನೇ ಆಂಗ್ಲೋ ಮೈಸೂರು ಯುದ್ಧವು ಹದಿನೇಳುನೂರ ಎಂಬತ್ತರಿಂದ ಹದಿನೇಳುನೂರ ಎಂಬತ್ನಾಲ್ಕರವರೆಗೆ ನಡೆಯುತ್ತದೆ. ಈ ಯುದ್ಧವು ಮಂಗಳೂರು ಒಪ್ಪಂದದೊಂದಿಗೆ ಕೊನೆಯಾಗುತ್ತದೆ. ಮೂರನೇ ಆಂಗ್ಲೋ ಮೈಸೂರು ಯುದ್ಧವು ಹದಿನೇಳುನೂರ ತೊಂಬತ್ತರಿಂದ ಹದಿನೇಳುನೂರ ತೊಂಬತ್ತೆರಡರವರೆಗೆ ನಡೆಯುತ್ತದೆ. ಇದು ಶ್ರೀರಂಗಪಟ್ಟಣ ಒಪ್ಪಂದದೊಂದಿಗೆ ಕೊನೆಯಾಗುತ್ತದೆ.
ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧವು ಹದಿನೇಳುನೂರ ತೊಂಬತ್ತೊಂಬತ್ತರಲ್ಲಿ ಆರಂಭವಾಗುತ್ತೆ. ಇದು ಟಿಪ್ಪುವಿನ ಮರಣದೊಂದಿಗೆ ಕೊನೆಯಾಗುತ್ತದೆ. ಆದ್ದರಿಂದ ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಶ್ರೀರಂಗಪಟ್ಟಣ ಒಪ್ಪಂದ ಆಗಿದೆ.
ಭಾರತದಲ್ಲಿ ಮತದಾನದ ವಯಸ್ಸನ್ನು ಇಪ್ಪತ್ತೊಂದು ವರ್ಷಗಳಿಂದ ಹದಿನೆಂಟು ವರ್ಷಗಳಿಗೆ ಇಳಿಸಿದ ಸಂವಿಧಾನದ ತಿದ್ದುಪಡಿ. ಆಪ್ಷನ್ ಎ ಇಪ್ಪತ್ನಾಲ್ಕನೇ ತಿದ್ದುಪಡಿ, ಆಪ್ಷನ್ ಬಿ ಐವತ್ತೆರಡನೇ ತಿದ್ದುಪಡಿ, ಆಪ್ಷನ್ ಸಿ ಅರವತ್ತೊಂದನೇ ತಿದ್ದುಪಡಿ, ಆಪ್ಷನ್ ಡಿ ಅರವತ್ತೊಂಬತ್ತನೇ ತಿದ್ದುಪಡಿ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಅರವತ್ತೊಂದನೇ ತಿದ್ದುಪಡಿ. ಸಂವಿಧಾನಕ್ಕೆ ಅರವತ್ತೊಂದನೇ ತಿದ್ದುಪಡಿಯನ್ನು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಮಾಡ್ತಾರೆ. ಈ ಅರವತ್ತೊಂದನೇ ತಿದ್ದುಪಡಿ ಅನ್ವಯ ಸಾರ್ವತ್ರಿಕ ವಯಸ್ಕ ಮತದಾನದ ವಯಸ್ಸನ್ನು ಇಪ್ಪತ್ತೊಂದು ವರ್ಷಗಳಿಂದ ಹದಿನೆಂಟು ವರ್ಷಕ್ಕೆ ಇಳಿಸಲಾಗುತ್ತೆ. ಆದ್ದರಿಂದ ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಅರವತ್ತೊಂದನೇ ತಿದ್ದುಪಡಿ ಆಗಿದೆ. ಅಡಾಲ್ಫ್ ಹಿಟ್ಲರ್ನ ಸಾಮೂಹಿಕ ಕೊಲೆಗಳನ್ನು ಹೇಗೆನ್ನುವರು? Option A Holocaust, option B Nazi, option C Führer, option D Goebbels. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಹೋಲೋಕಾಸ್ಟ್. ಜರ್ಮನಿಯ ಸರ್ವಾಧಿಕಾರಿಯಾಗಿದ್ದ ಅಡಾಲ್ಫ್ ಹಿಟ್ಲರ್ನು ಅನೇಕ ಸಾಮೂಹಿಕ ಕಗ್ಗೊಲೆಗಳನ್ನು ಮಾಡುತ್ತಾನೆ. ಅವು ಇತಿಹಾಸದಲ್ಲಿ ತುಂಬ ಕುಖ್ಯಾತಿಯನ್ನು ಪಡೆದಿವೆ. ಈ ಸಾಮೂಹಿಕ ಕಗ್ಗೊಲೆಗಳನ್ನು ಹೋಲೋಕಾಸ್ಟ್ ಎಂದು ಕರೆಯಲಾಗಿದೆ. ಸಿಂಧೂ ಸರಸ್ವತಿ ನಾಗರಿಕತೆಯ ಕಾಲದ ಪ್ರಮುಖ ಬಂದರು? Option A Harappa, option B Mohenjodaro, option C Dholavira, option D Lothal. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಲೋಥಾಲ್. ಜಗತ್ತಿನ ಪ್ರಾಚೀನ ನಾಗರಿಕತೆಗಳಲ್ಲಿ ಸಿಂಧೂ ಬಯಲಿನ ನಾಗರಿಕತೆ ಕೂಡ ಒಂದಾಗಿದೆ. ಇಲ್ಲಿ ಹರಪ್ಪ ಎಂಬ ಪ್ರದೇಶವನ್ನು ಹತ್ತೊಂಬತ್ತು ಇಪ್ಪತ್ತೊಂದರಲ್ಲಿ ದಯಾರಾಮ್ ಸಹಾನಿಯವರು ಪತ್ತೆ ಹಚ್ಚಿದರು. ಇನ್ನು ಮೊಹೆಂಜೊದಾರೋ ಎಂಬ ಪ್ರದೇಶವನ್ನು ಹತ್ತೊಂಬತ್ತು ಇಪ್ಪತ್ತೆರಡರಲ್ಲಿ ಆರ್ ಡಿ ಬ್ಯಾನರ್ಜಿಯವರು ಪತ್ತೆ ಹಚ್ಚಿದರು. ಧೋಲಾವೀರ ಎಂಬ ಪ್ರದೇಶವನ್ನು ಹತ್ತೊಂಬತ್ತು ತೊಂಬತ್ತೊಂದರಲ್ಲಿ ಆರ್ ಎಸ್ ಬಿಸ್ತಾ ಅವರು ಪತ್ತೆ ಮಾಡಿದರು. ಲೋಥಾಲ್ ಎಂಬ ಪ್ರದೇಶವನ್ನು ಹತ್ತೊಂಬತ್ತು ಐವತ್ತೇಳರಲ್ಲಿ ಎಸ್ ಆರ್ ರಾವ್ ಅವರು ಪತ್ತೆ ಹಚ್ಚಿದರು. ಲೋಥಾಲ್ ಅಂದರೆ ಗುಜರಾತಿ ಭಾಷೆಯಲ್ಲಿ ಸತ್ತವರ ದಿಬ್ಬ ಎಂಬ ಅರ್ಥವನ್ನು ಕೊಡುತ್ತದೆ.
ಭಾರತಕ್ಕೆ ಯೋಜಿತ ಅರ್ಥವ್ಯವಸ್ಥೆ ಎಂಬ ಶೀರ್ಷಿಕೆಯ ಪುಸ್ತಕವನ್ನು ಬರೆದವರು? Option A Doctor Norman Borlaug, option B Doctor Babu Rajendra Prasad, option C Doctor M S Swaminathan, option D Sir M Visvesvaraya.
ಈ ಪ್ರಶ್ನೆಯ ಸರಿ ಉತ್ತರ ಆಪ್ಷನ್ ಡಿ ಸರ್ ಎಂ ವಿಶ್ವೇಶ್ವರಯ್ಯನವರು. ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರಲ್ಲಿ ಇವರು ಭಾರತಕ್ಕೆ ಯೋಜಿತ ಅರ್ಥವ್ಯವಸ್ಥೆ ಎಂಬ ಪುಸ್ತಕವನ್ನು ಪ್ರಕಟಿಸಿ ಭಾರತದ ಆರ್ಥಿಕ ಅಭಿವೃದ್ಧಿಗೆ ಯೋಜನೆಗಳು ಎಷ್ಟು ಸಹಾಯಕಾರಿ ಎಂಬುದನ್ನು ಇವರು ತಿಳಿಸಿಕೊಡ್ತಾರೆ.
ಆದ್ದರಿಂದ ಇವರನ್ನು ಭಾರತದ ಆರ್ಥಿಕ ಯೋಜನೆಗಳ ಪಿತಾಮಹ ಎಂದು ಕೂಡ ಕರೆಯಲಾಗುತ್ತದೆ. ಇವರು ಕೈಗಾರೀಕರಣವೇ ಇಲ್ಲ ವಿನಾಶ ಎಂಬ ಹೇಳಿಕೆಯನ್ನು ನೀಡುತ್ತಾರೆ. ಆತ್ಮೀಯರೇ, ಈ ಪ್ರಶ್ನೆಗಳು ತಮ್ಮ ಟಿ ಇ ಟಿ ಎಕ್ಸಾಮ್ಗೆ ಹೆಲ್ಪ್ ಆಗಬಹುದು ಅಂತ ಭಾವಿಸಿದ್ದೇನೆ. ಈ ವಿಡಿಯೋ ತಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ನನ್ನ NV Patashale ಯೂಟ್ಯೂಬ್ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.